ಆ ವರ್ತಮಾನವನ್ನು ತಿಳಿಸಿದರು. ಆಗ ಯೆಹೋವನ ಆತ್ಮವು ಅವನ ಮೇಲೆ ಬಲವಾಗಿ ಇಳಿದು ಬಂತು. ಅವನು ಅತ್ಯಂತ ಕೋಪಿತನಾಗಿ ಒಂದು ಜೋಡಿ ಎತ್ತುಗಳನ್ನು ತೆಗೆದುಕೊಂಡು ತುಂಡು ತುಂಡು ಮಾಡಿ ಆ ತುಂಡುಗಳನ್ನು ದೂತರ ಮುಖಾಂತರ ಇಸ್ರಾಯೇಲರ ಎಲ್ಲಾ ಪ್ರಾಂತ್ಯಗಳಿಗೆ ಕಳಿಸಿದನು. ಯಾರು ಸೌಲ ಸಮುವೇಲರನ್ನು ಹಿಂಬಾಲಿಸುವುದಿಲ್ಲವೋ ಅವರ ಎತ್ತುಗಳು ಹೀಗೆಯೇ ಕಡಿಯಲ್ಪಡುವವು ಎಂದು ಹೇಳಿಸಿದನು. ಆಗ ಯೆಹೋವನ ಭಯಪ್ರೇರಿತರಾಗಿ ಜನರೆಲ್ಲರೂ ಏಕಮನಸ್ಸಿನಿಂದ ಸೌಲನ ಪಕ್ಷದಲ್ಲಿ ನಿಲ್ಲುವುದಕ್ಕಾಗಿ ಕೂಡಿ ಬಂದರು. ಹಾಗೆ ಸೌಲನ ಪಕ್ಷದಲ್ಲಿ ಕೂಡಿ ಬಂದಂಥವರು ಇಸ್ರಾಯೇಲ್ಯರಲ್ಲಿ ಮೂರು ಲಕ್ಷ ಸೈನಿಕರು, ಯೆಹೂದ್ಯರಲ್ಲಿ ಮೂವತ್ತು ಸಾವಿರ ಸೈನಿಕರಾಗಿದ್ರು. ದೇವರ ಆತ್ಮ ಸೌಲನ ಮೇಲೆ ಇದ್ದಾಗ ದೇಶವೆಲ್ಲ ಕೂಡಿ ಬಂದಿತು ಪ್ರಿಯರೇ. ಆದರೆ ಆನಂತರ ಸೌಲನು ಇಷ್ಟಾನುಸಾರವಾಗಿ ಜೀವಿಸಲು ಆರಂಭಿಸಿದ, ಸ್ವಂತ ಪರಮಾಧಿಕಾರ ಚಲಾಯಿಸಲು ಪ್ರಾರಂಭಿಸಿದ. ಫಲಿತವಾಗಿ ಹದಿಮೂರನೇ ಅಧ್ಯಾಯ ಮೊದಲನೇ ವಚನ, ಸೌಲನು ಮೂವತ್ತು ವರ್ಷದವನಾದಾಗ ಪರಿಪಾಲನೆ ಪ್ರಾರಂಭಿಸುತ್ತಾನೆ. ಸೌಲನು ಎರಡು ವರ್ಷ ಪರಿಪಾಲನೆ ಮಾಡಿದಾಗ ಇಸ್ರಾಯೇಲ್ಯರಲ್ಲಿ ಮೂರು ಸಾವಿರ ಮಂದಿ ಸೈನಿಕರನ್ನು ಆರಿಸಿಕೊಂಡನಂತೆ. ಎಷ್ಟು ಜನ? ಮೂರು ಸಾವಿರ ಮಂದಿ. ಅದಕ್ಕಿಂತ ಇದ್ದ ಲೆಕ್ಕ ಎಷ್ಟು? ಮೂರು ಸಾವಿರದ ಮೂವತ್ತು ಲಕ್ಷ ಮಂದಿ. ಅವರು ಈಗ ಮೂರು ಸಾವಿರ ಆಗ್ತಾರೆ. ಹದಿನೈದನೇ ವಚನ ನೋಡಿ. ಸಮುವೇಲನು ಎದ್ದು ಗಿಲ್ಗಾಲನ್ನು ಬಿಟ್ಟು ಬೆನ್ಯಾಮೀನರ ಗೀಬೆಯಕ್ಕೆ ಹೋದನು. ಸೌಲನು ತನ್ನ ಜೊತೆಯಲ್ಲಿದ್ದ ಸೈನಿಕರನ್ನು ಲೆಕ್ಕಿಸಿದಾಗ ಅವರು ಹೆಚ್ಚು ಕಡಿಮೆ ಆರುನೂರು ಮಂದಿ ಇದ್ದರು. ಏನ್ ಮಾಡಿಕೊಳ್ತಿದ್ದಾನೆ ಈ ಸೌಲನು ಹೇಳ್ರಿ? ಚದರಿಸಿಕೊಳ್ತಿದ್ದಾನೆ. ಅವನಿಗಿರುವ ಬಲವೇ ಅವನ ಜನ, ಅವರನ್ನೇ ಚದರಿಸಿಕೊಳ್ತಿದ್ದಾನೆ. ಕೇಳಿ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ದುಡ್ಡು ಸಂಪಾದಿಸುವುದಕ್ಕಿಂತ ನಿಮ್ಮನ್ನು ಪ್ರೀತಿಸುವವರನ್ನು ಸಂಪಾದಿಸಿಕೊಳ್ಳುವುದೇ ದೊಡ್ಡದು. ಅನುರಾಗದಿಂದ ಮಾತಾಡಿಸುವವರನ್ನು ಸಂಪಾದಿಸಿಕೊಳ್ಳುವುದೇ ದೊಡ್ಡದು. ದಾವೀದನು ಅವರನ್ನೇ ಸಂಪಾದಿಸಿಕೊಳ್ತಿದ್ದಾನೆ. ಅವನು ಪರಿಪಾಲನೆ ಮಾಡಲು ಬಂದಾಗ ಯೆಹೂದ್ಯರೆಲ್ಲರೂ ಓಡೋಡಿ ಬರುತ್ತಾರೆ ಪ್ರಿಯರೇ. ದಾವೀದನು ಹೆಬ್ರೋನಿನಲ್ಲಿ ಹೆಜ್ಜೆ ಇಡುತ್ತಾನೋ ಇಲ್ಲವೋ, ಎಲ್ಲರೂ ಓಡೋಡಿ ದಾವೀದನ ಬಳಿಗೆ ಬರುತ್ತಾರೆ ಪ್ರಿಯರೇ. ದಾವೀದನೇ, ದಾವೀದನೇ, ನೀನು ಇಲ್ಲದೇ ಇರುವುದಕ್ಕಾಗಿ, ನೀನು ಕಾಣಿಸಲಾರದಕ್ಕಾಗಿ ದೇಶಕ್ಕೆ ಎಷ್ಟೋ ಕಷ್ಟ ಬಂತು. ಫಿಲಿಷ್ಟಿಯರು ಬಂದು ದೇಶವನ್ನೇ ಸ್ವಾಧೀನ ಮಾಡಿಸಿಕೊಳ್ಳಲು ಪ್ರಯತ್ನ ಮಾಡಿದರು. ಅದಕ್ಕಾಗಿ ದಾವೀದನ ಬಳಿಗೆ ಓಡೋಡಿ ಬರ್ತಾರೆ ಪ್ರಿಯರೇ. ಸಹೋದರ ಸಹೋದರಿಯರೇ, ನೀವು ಉದ್ಯೋಗ ಮಾಡುವ ಸ್ಥಳದಲ್ಲಿ ನಿಮ್ಮ ಉದ್ಯೋಗಕ್ಕೆ, ನಿಮ್ಮ ಆಫೀಸ್ಗೆ ಹೋಗಿದ್ದೀರಿ ಅಂದ್ಕೊಳ್ರಿ. ನಿಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುವವರಲ್ಲಿ ಕನಿಷ್ಠ ಯಾರಾದರೂ ಒಬ್ಬರು ಬಂದು ನಿಮಗೆ ಶೇಕ್ ಹ್ಯಾಂಡ್ ಕೊಟ್ಟು ಏನು ಮಾಡಬೇಕು ಹೇಳಿ? ಗುಡ್ ಮಾರ್ನಿಂಗ್ ಎಂದು ಹೇಳಬೇಕು. ಚೆನ್ನಾಗಿದ್ದೀರಾ ಎಂದು ಕೇಳಬೇಕು. ನೀವು ಆಫೀಸಲ್ಲಿ ಹೆಜ್ಜೆ ಇಡ್ತೀರೋ ಇಲ್ಲವೋ, ಈ ದರಿದ್ರನು ಮತ್ತ್ಯಾಕೆ ಬಂದ ಅನ್ನಬಾರದು. ಯಾರು? ಈ ದರಿದ್ರನು ಮತ್ತೆ ಯಾಕೆ ಬಂದ?
ಟೂ ತ್ರೀ ಡೇಸ್ ಲೀವ್ ಹಾಕಿದ, ಹೊರಟೋದ ಅಂದ್ಕೊಂಡೆವು, ಹೋಗ್ಲಿಲ್ಲ ಈ ದರಿದ್ರನು, ಮತ್ತೆ ಬಂದಿದ್ದಾನೆ, ಮತ್ತೆ ಬಂದಿದ್ದಾನೆ. ಅಂದರೆ ಆ ರೀತಿಯಾಗಿ ಅವರು ಹೇಳಲು ಕಾರಣವೇನೆಂದರೆ, ಈ ಮನುಷ್ಯ ತಾನು ಕೆಲಸ ಮಾಡಲು ಕೆಲಸ ಮಾಡುವವರಿಗೂ ಮಾಡಗೊಡಿಸಲ್ಲ. ಸಹೋದರಿಯರೇ, ನಿಮಗೆ ಯಾರಾದರೂ ಮದುವೆಗಾಗಲಿ, ಹಬ್ಬಕ್ಕಾಗಲಿ, ಫಂಕ್ಷನ್ಗಾಗಲಿ ನಿಮ್ಮನ್ನು ಕರೆದಿದ್ದಾರೆ ಅಂದ್ಕೊಳ್ಳಿ. ನೀವು ಆ ಹಬ್ಬಕ್ಕಾಗಲಿ ಆ ಮದುವೆಗಾಗಲಿ ಹೋದಾಗ ನಿಮ್ಮನ್ನು ನೋಡಿ ಬಹಳ ಸಂತೋಷ ಪಡಬೇಕು. ನಿಮ್ಮ ಬಂಧುಗಳು ಸಂತೋಷ ಪಡಬೇಕು, ನಿಮ್ಮ ಸ್ವಂತ ಜನರು ಸಂತೋಷಿಸಬೇಕು. ನೀವು ಬರೋದು ಬಹಳ ಸಂತೋಷ, ಬಹಳ ಸಂತೋಷ ಎಂದು ಅವರು ಸಂಭ್ರಮ ಪಡಬೇಕು. ಅಷ್ಟೇ ಹೊರತು ನಿಮ್ಮನ್ನು ನೋಡಿದ ಕೂಡಲೇ ಇವಳ್ಯಾಕೆ ಇಲ್ಲಿಗೆ ಬಂದಿದ್ದಾಳೆ, ಇವಳೇನಾದರೂ ಬಾಯಿ ತೆರೆದ್ರೆ ಇಷ್ಟ ಬಂದ ರೀತಿಯಲ್ಲಿ ಮಾತಾಡ್ತಾಳೆ, ದೊಡ್ಡವರು ಚಿಕ್ಕವರು ಎಂದು ನೋಡದೆ ಮಾತಾಡ್ತಾಳೆ, ಯಾರಾದರೂ ನಾಲ್ಕು ಜನ ಸಂತೋಷದಿಂದ ಕೂತ್ಕೊಂಡು ಮಾತಾಡ್ತಾ ಇರೋದಾದ್ರೆ ಮಧ್ಯದಲ್ಲಿ ಬಂದು ಎಲ್ಲ ಕೆಡಿಸಿಬಿಡ್ತಾಳೆ. ಇವಳ್ಯಾಕೆ ಬಂದಿದ್ದಾಳೆ, ಕಳೆದ ಮದುವೆಯಲ್ಲಿ ಜಗಳವೇ ಮಾಡಿಬಿಟ್ಟು ಹೋಗಿದ್ದಾಳೆ, ಆ ಇಬ್ಬರ ಕುಟುಂಬದಲ್ಲಿ ಜಗಳ ಅಂಟಿಸಿ ಹೋಗಿದ್ದಾಳೆ, ಬೆಂಕಿ ಹಚ್ಚಿ ಹೋಗಿದ್ದಾಳೆ, ಇಲ್ಲಿಗೆ ಯಾಕೆ ಬಂದಿದ್ದಾಳು, ಯಾವ ಕುಟುಂಬ ಒಡೆದು ಹಾಕ್ತಾಳೋ ಮಹಾತಾಯಿ ಗೊತ್ತಿಲ್ಲ. ಹೀಗಿದೆಯೋ ನಿಮ್ಮ ವ್ಯವಹಾರ? ಹಾಗಿರಬಾರ್ದು. ದೇವರು ಈ ಲೋಕದಲ್ಲಿರುವಂತಹ ನಮಗೆ ಏನೆಂದು ಕರೆದಿದ್ದಾರೆ ಗೊತ್ತಾ? ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ ಅಂದಿದ್ದಾರೆ. ಮತ್ತೊಂದು ಸ್ಥಳದಲ್ಲಿ ನೀವು ಲೋಕಕ್ಕೆ ಉಪ್ಪಾಗಿದ್ದೀರಿ ಎಂದು ಕೂಡ ಹೇಳಿದ್ದಾರೆ. ನಾವು ಯಾರಾಗಿದ್ದೇವಂತೆ ಲೋಕಕ್ಕೆ? ಉಪ್ಪು. ಅದು ಚಿಕನ್ ಕರಿ ಆಗಿರ್ಬೋದು, ಮಟನ್ ಕರಿ ಆಗಿರ್ಬೋದು, ಫಿಶ್ ಕರಿ ಆಗಿರ್ಬೋದು, ಯಾವುದೇ ಕರಿ ಮಾಡಿದರೂ ಕೂಡ ಆ ಕರಿಯೊಳಗೆ ನಿಮಗೆ ಉಪ್ಪು ಕಾಣಿಸುತ್ತದೋ? ಕಾಣಿಸುತ್ತದೋ? ಕಾಣಿಸುವುದಿಲ್ಲ. ಬಾಯಿಯೊಳಗಡೆ ಇಟ್ಟುಕೊಂಡ ನಂತರವೇ ಗೊತ್ತಾಗ್ತದೆ ಉಪ್ಪು ಇದೆಯೋ ಅಥವಾ ಇಲ್ಲವೋ ಎಂದು. ಅದು ಕಾಣಿಸುವುದಿಲ್ಲ, ಆದರೆ ಅದು ಇರಲಾರದೆ ಮಾತ್ರ ರುಚಿ ಅನುಭವಿಸಲು ಸಾಧ್ಯವಿರಲ್ಲ. ಉಪ್ಪಿಲ್ಲದ ಕರಿ ಒಪ್ಪಲಾಗುವುದಿಲ್ಲ ರುಚಿಗೆ ಎಂದಿದ್ದಾರೆ ನಮ್ಮ ಹಿರಿಯರು. ಅದಕ್ಕೆ ನೀವು ಹೇಗಿರಬೇಕು ಗೊತ್ತಾ? ಯಾವುದಾದರೂ ಒಂದು ಫಂಕ್ಷನ್ಗೆ ಹೋಗುವಾಗ ಅವಸರ ಪಡುತ್ತಾ ಗಲಿಬಿಲಿಯಿಂದ ಗೊಂದಲಮಯವಾಗಿ ಮಾಡುವಂಥವರಾಗಿರಬಾರದು. ನೀವು ಬರದೇ ಇದ್ದರೆ ಅನೇಕರು ನಿಮ್ಮ ಕುರಿತಾಗಿ ಎನ್ಕ್ವೈರಿ ಮಾಡಬೇಕು, ಕೇಳಬೇಕು, ಯಾಕೆ ಅವರು ಬರಲಿಲ್ಲ, ಆಕೆ ಬರಲಿಲ್ಲವೋ, ಯಾಕೆ ಬರಲಿಲ್ಲ, ಬಂದ್ರೆ ಎಷ್ಟು ಕಳೆ ಇರ್ತಾಯಿತ್ತು, ಬಂದ್ರೆ ಎಷ್ಟು ಸಂತೋಷವಾಗಿರ್ತಿತ್ತು, ಬಂದ್ರೆ ಎಷ್ಟು ಚೆನ್ನಾಗಿರ್ತಾಯಿತ್ತು ಎನ್ನುವುದು ನಿಮ್ಮ ಜೀವನ ಶೈಲಿಯಾಗಿರಬೇಕು. ಉದ್ಯೋಗ ಮಾಡುವ ಸ್ಥಳದಲ್ಲಿ ನೀವು ಬರದೇ ಇರುವಾಗ ಆಫೀಸ್ನಲ್ಲಿ ಏನಾಯ್ತು, ಯಾಕೆ ಬರಲಿಲ್ಲ ಎನ್ನುವ ರೀತಿಯಲ್ಲಿ ನೀವು ಉದ್ಯೋಗ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನಿಮ್ಮ ಆಬ್ಸೆನ್ಸ್ ನಿಮ್ಮ ಸುತ್ತಲೂ ಇರುವವರು ಗುರುತಿಸುವವರಾಗಿರಬೇಕು. ನೀವು ಬಂದಿದ್ರೂ ಲೆಕ್ಕಿಸುವುದಿಲ್ಲ, ಬಂದಿದ್ರೂ ಲೆಕ್ಕಿಸುವುದಿಲ್ಲ, ಅಷ್ಟಕ್ಕೂ ನೀವು ಬದುಕಿದ್ರೂ ಸತ್ರು ಕೂಡ ಲೆಕ್ಕಿಸುವುದಿಲ್ಲ. ಅಂದರೆ ಅರ್ಥ ಗೊತ್ತಾ? ನೀವು ರುಚಿಯೇ ಇಲ್ಲದಂತಹ ಮನುಷ್ಯನಾಗಿದ್ದೀರಿ ಎಂದರ್ಥ. ದಾವೀದನು ಊರೊಳಗಡೆ ಹೆಜ್ಜೆ ಇಟ್ಟನೋ ಇಲ್ಲವೋ ಎಲ್ಲರೂ ಬಂದರು ಪ್ರಿಯರೇ. ಅದು ದಾವೀದನು ಸಂಪಾದಿಸಿಕೊಂಡಿರುವ ಅನುರಾಗ. ಮತ್ತೆ ಈ ಸೌಲನಿಗೆ ಜಾಗ್ರತೆಯಿಂದ ಪರಿಶೀಲಿಸುವಾಗ ನಿಮಗೇನ್ ಕಾಣಿಸುತ್ತೆ?
ಸೌಲನ ಬಳಿಯಲ್ಲಿ ಒಮ್ಮೆ ಮೂರು ಲಕ್ಷ ಮಂದಿ ಇದ್ರು, ಆನಂತರ ಮೂರು ಸಾವಿರ ಆದರು, ಆನಂತರ ಅವರು ಆರು ನೂರು ಮಂದಿ ಆಗುತ್ತಾರೆ. ಕೊನೆಗೆ ಸಾಯುವಾಗ ಅವನನ್ನು ಸಾಯಿಸಲು ಕೂಡ ಮುಂದೆ ಯಾರೂ ಬರಲಿಲ್ಲ. ಫಿಲಿಷ್ಟಿಯರ ಕೈಯಿಂದ ಸಾಯಲಿಕ್ಕಿದ್ದೇನೆ ಎಂದು ಸೌಲನು ತಿಳಿದುಕೊಂಡಾಗ ತನ್ನ ಪಕ್ಕದಲ್ಲಿದ್ದ ಸೈನಿಕನಿಗೆ, ಆಯುಧ ವಾಹಕನಿಗೆ ಹೇಳ್ತಾನೆ, ನನ್ನನ್ನು ಸಾಯಿಸು ಎಂದು. ಫಿಲಿಷ್ಟಿಯರ ಕೈಯಿಂದ ಹೀನವಾಗಿ ಘೋರವಾಗಿ ಸಾಯುವುದಕ್ಕಿಂತ ನೀನೇ ನನ್ನನ್ನು ಸಾಯಿಸಪ್ಪ ಅಂದಾಗ ಅವನು ಕೂಡ ಸಾಯಿಸಲು ಮುಂದೆ ಬರಲಿಲ್ಲ. ದಿಕ್ಕಿಲ್ಲದ ಸಾವನ್ನು ಸಾಯುತ್ತಾನೆ. ಕೇಳಿ ಸಹೋದರ ಸಹೋದರಿಯರೇ, ಸೌಲನು ದುರಾತ್ಮನಿಂದ ನಡೆಸಲ್ಪಡುತ್ತಾನೆ, ದಾವೀದನು ದೇವರ ಆತ್ಮನಿಂದ ನಡೆಸಲ್ಪಡುತ್ತಾನೆ. ಈಗ ಜಾಗ್ರತೆಯಿಂದ ಕೇಳ್ರಿ. ಈಗ ತಾನೇ ಒಂದು ಲೆಕ್ಕ ನೆನಪಿನಲ್ಲಿಟ್ಕೋ ಅಂತ ಹೇಳಿದೆನಲ್ಲವೇ? ಏನದು? ಮೂರು ಲಕ್ಷ ಮೂವತ್ತು ಸಾವಿರ. ಅದರ ಸಂಗತಿಯನ್ನು ಕೂಡ ತಿಳಿದುಕೊಳ್ಳುವ ಮುಂಚೆ ಗಮನ ಕೊಟ್ಟು ಕೇಳಿರಿ. ದಾವೀದನ ಬಳಿಗೆ ಸೌಲನಿಗೆ ಸಮಾಧಿ ಮಾಡಿದಂಥವರನ್ನು ಕರೆಸಿದರೆ ಅವರು ಬಂದಾಗ ಎಷ್ಟೋ ಅನುರಾಗದಿಂದ ಮಾತಾಡಿಸುತ್ತಾನೆ. ಸೌಲನು ಸತ್ತು ಹೋದ ನಂತರ ಅಡ್ರೆಸ್ ಇಲ್ಲದ ಸಾವನ್ನು ಸತ್ತು ಕೊನೆಗೆ ಶವವನ್ನು ಕೂಡ ಹದ್ದುಗಳಿಗಾಗಲಿ ರಣಹದ್ದುಗಳಿಗಾಗಲಿ ನಾಯಿಗಳಿಗಾಗಲಿ ಒಪ್ಪಿಸಬೇಕಾದ ಸಮಯದಲ್ಲಿ ಆ ಜನರು ಬಂದು ಸಮಾಧಿ ಕಾರ್ಯಕ್ರಮ ಮಾಡಿದಾಗ ಅವರೊಂದಿಗೆ ಎಷ್ಟೋ ಪ್ರೀತಿಯಿಂದ ಮಾತಾಡಿಸಿ ಅನುರಾಗ ವ್ಯಕ್ತಪಡಿಸುತ್ತಾನೆ. ಸೌಲನು ಎಂಥವನಾಗಿದ್ದನೆಂದು ಒಂದೇ ಮಾತಿನಲ್ಲಿ ಹೇಳ್ತೇನೆ ಕೇಳ್ರಿ. ಮೊದಲನೇ Samuel ಪುಸ್ತಕ ಇಪ್ಪತ್ತೊಂದನೇ ಅಧ್ಯಾಯದಲ್ಲಿ ಏನೆಂದು ಹೇಳಲಾಗಿದೆ ಗೊತ್ತಾ? ದಾವೀದನು ಪ್ರಾಣ ಹಿಡಿತದಲ್ಲಿಟ್ಕೊಂಡು ಓಡಿ ಹೋಗಿ ಓಡಿ ಹೋಗಿ ಹಸಿದವನಾಗಿ ಒಂದು ದಿನ ದಾವೀದನು ರಾಜನಾಗಿ ಅಭಿಷೇಕಿಸಲ್ಪಟ್ಟಿದ್ದಾಗಿ ಕೂಡ ರಾಜನಾಗದಂತೆ ಸೌಲನು ಮಾಡದ ಪ್ರಯತ್ನ ಒಂದೂ ಇಲ್ಲ. ದಾವೀದನಿಗೆ ಬೆನ್ನಟ್ಟುತ್ತಾ ಇರುವಾಗ ದಾವೀದನು ಪ್ರಾಣ ಹಿಡಿತದಲ್ಲಿಟ್ಕೊಂಡು ದಾವೀದನು ಓಡಿ ಹೋಗುವಾಗ ಹಸಿದವನಾಗಿ ಒಂದು ದಿನ ಒಂದು ಆಲಯಕ್ಕೆ ಹೋದ. ಆಲಯಕ್ಕೆ ಹೋದಾಗ ಆ ಆಲಯದಲ್ಲಿ ಯಾಜಕನನ್ನು ನೋಡಿ, ಅಯ್ಯ, ತಿನ್ನಲು ಏನಾದರೂ ಇದೆಯಾ? ಹಸಿವೇ ಆಗ್ತಿದೆ ಎಂದು ಕೇಳಿದಾಗ ಯಾಜಕನು ಒಂದು ಪ್ರಶ್ನೆ ಕೇಳ್ತಾನೆ, ನೀನು ಪರಿಶುದ್ಧನಾಗಿದ್ದೀಯಾ? ಯಾಕೆ? ಎದಕ್ಕಾಗಿ? ಆಲಯದೊಳಗೆ ದೇವರಿಗೆ ಪ್ರತಿಷ್ಠಿಸಲ್ಪಟ್ಟಿರುವ ರೊಟ್ಟಿಗಳು ಮಾತ್ರವೇ ಇವೆ. ನೀನು ಪರಿಶುದ್ಧನಾಗಿರುವುದಾದರೆ ಆ ರೊಟ್ಟಿಗಳನ್ನು ತಿನ್ನಬಹುದು. ಆಗ ದಾವೀದನು ಕೊಟ್ಟ ಉತ್ತರವೇನು ಗೊತ್ತಾ? ನಾನು ನನ್ನೊಂದಿಗಿದ್ದವರೆಲ್ಲರೂ ಪರಿಶುದ್ಧರಾಗಿಯೇ ಜೀವಿಸ್ತಿದ್ದೇವೆ. ಹಾಗಾಗಿ ಆ ಯಾಜಕನು ಮಾಡಿದ್ದೇನೆಂದರೆ, ಸೌಲನು ಬೆನ್ನಟ್ಟುತ್ತಾ ಬೆನ್ನಟ್ಟುತ್ತಾ ಇರುವಾಗ ಪ್ರಾಣ ಹಿಡಿತದಲ್ಲಿಟ್ಟುಕೊಂಡು ಓಡಿ ಹೋಗುತ್ತಾ ಓಡಿ ಹೋಗುತ್ತಾ ಇರುವಂತಹ ದಾವೀದನು ಬಹಳ ಹಸಿದವನಾಗಿ ಹತ್ತಿರದಲ್ಲಿರುವ ಆಲಯಕ್ಕೆ ಹೋದಾಗ ಕನಿಷ್ಠ ಆಲಯದಲ್ಲಿ ಏನಾದರೂ ತಿನ್ನೋಣ ಎಂಬ ಆಸೆಯೊಂದಿಗೆ ಆಹಾರ ಕೇಳಿದಾಗ ಯಾಜಕನಾದ ಎಲಿಮೆಲೇಕನು ರೊಟ್ಟಿಗಳನ್ನು ಕೊಟ್ಟ ಪ್ರಿಯರೇ. ಅದನ್ನು ನೋಡಿರುವಂತಹ ದೋಯೇಗನು ಎಂಬ ಒಬ್ಬ ದುರ್ಮಾರ್ಗಿ, ಅವನ ಬಗ್ಗೆ ಇಪ್ಪತ್ತೆರಡನೇ ಅಧ್ಯಾಯದಲ್ಲಿ ನೋಡ್ತೇವೆ. ದೋಯೇಗನು ಎನ್ನುವಂತಹ ದುರ್ಮಾರ್ಗಿ ಓಡೋಡಿ ರಾಜನಿಗೆ ಈ ವಿಷಯ ಹೇಳ್ತಾನೆ. ರಾಜ, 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 ಘೋರ ಕಾರ್ಯ ನಡೆಯುತ್ತಿದೆ, ಏನಾಗ್ತಿದೆ? ನೀನು ಕೊಲ್ಲಬೇಕೆಂದು ಬೆನ್ನಟ್ಟುತ್ತಾ ಇದ್ದೀಯಲ್ಲವೇ ಆ ದಾವೀದನಿಗೆ? ಹೌದು. ಈಗ ಆ ದಾವೀದನು ಎಲ್ಲಿದ್ದಾನೆ ಗೊತ್ತಾ? ಎಲ್ಲಿದ್ದಾನೆ? ದೇವರ ಆಲಯದಲ್ಲಿದ್ದಾನೆ. ಅಷ್ಟು ಮಾತ್ರವಲ್ಲ, ಅಲ್ಲಿನ ಯಾಜಕನು ಏನ್ ಮಾಡಿದನು ಗೊತ್ತಾ? ಏನ್ ಮಾಡಿದಾನೆ? ನೀನು ಕೊಲ್ಲಬೇಕು ಮತ್ತು ಹಸುವೆಯಿಂದ ದಾವೀದನು ಸಾಯಬೇಕು, ಸತ್ತೋಗಬೇಕು ಎಂದು ನೀನು ಆಶಿಸಿದೆಯಲ್ಲವೇ? ಆ ದಾವೀದನಿಗೆ ಆಹಾರ ಕೊಡುವುದನ್ನು ನೋಡಿದ್ದೇನೆ. ಏನು ನೋಡಿದನಂತೆ? ಒಂದು ಹೊತ್ತು ಆಹಾರ ಕೊಟ್ಟ ಪ್ರಿಯರು ಯಾರಿಗೆ? ದಾವೀದನಿಗೆ. ಅದಕ್ಕೆ ಸೌಲನಿಗೆ ಎಷ್ಟು ಕೋಪ ಬಂತು ಗೊತ್ತಾ? ದಾವೀದನು ಅರಣ್ಯದಲ್ಲಿ ಆಹಾರವಿಲ್ಲದೆ ಒದ್ದಾಡುತ್ತಿರುವಾಗ ಅನಾಥನಾಗಿ ಅಡವಿಯಲ್ಲಿಯೇ ಅವನು ಸತ್ತು ಶವವಾಗಬೇಕು ಅಂದುಕೊಂಡೆ. ಅಂಥವನಿಗೆ ಆ ಯಾಜಕನು ಊಟ ಬಡಿಸುತ್ತಾನೋ? ದೋಯೇಗನೇ, ನೀನು ಹೋಗಿ ಯಾಜಕರನ್ನೆಲ್ಲ ಸಾಯಿಸು ಅಂದಾಗ ಆ ದುರ್ಮಾರ್ಗನು ಹೋಗಿ ಊಟ ಬಡಿಸಿರುವ ಯಾಜಕನನ್ನು ಅವನೊಂದಿಗಿರುವ ಎಂಬತ್ನಾಲ್ಕು ಮಂದಿಯನ್ನು ಎಲ್ಲಾ ಒಟ್ಟಿಗೆ ಎಂಬತ್ತೈದು ಎಫೋದನ್ನು ಧರಿಸಿರುವ ಇಪ್ಪತ್ತೆರಡನೇ ಅಧ್ಯಾಯ ಹದಿನೆಂಟನೇ ವಚನ. ಆಗ ಎದೋಮ್ಯನಾಗಿರುವ ದೋಯೇಗನು ಯಾಜಕರ ಮೇಲೆ ಬಿದ್ದು ಎಫೋದನ್ನು ಧರಿಸಿರುವ ಎಂಬತ್ತೈದು ಮಂದಿಯನ್ನು ಆ ದಿನ ಹತ ಮಾಡಿದನು. ನಿಮಗೇನು ಅರ್ಥವಾಯಿತು? ಒಂದು ಹೊತ್ತು ಊಟ ಬಡಿಸಿದ್ದಕ್ಕಾಗಿ ದಾವೀದನಿಗೆ ಊಟ ಹಾಕಿದಾನೆಂದು ಒಬ್ಬ ಯಾಜಕನ ಕುರಿತಾಗಿ, ಅಯ್ಯೋ, ಅವನು ದೇವರ ಸೇವಕನಲ್ಲವೇ? ದೇವರಿಂದ ಆರಿಸಲ್ಪಟ್ಟ ಯಾಜಕನಲ್ಲವೇ? ಅಲ್ಲಿರುವವರೆಲ್ಲ ದೇವರ ಸೇವಕರೇ ಎಂದು ಕೂಡ ಆಲೋಚಿಸಲಾರದೆ ಎಷ್ಟು ಮಂದಿ ಯಾಜಕರನ್ನು ಕೊಲ್ಲಿಸುತ್ತಾನೆ ಗೊತ್ತಾ ಸೌಲನು? ಎಂಬತ್ತು ಐದು ಮಂದಿ ಯಾಜಕರನ್ನು ಒಂದೇ ದಿನದಲ್ಲಿ ಕೊಲ್ಲಿಸುತ್ತಾನೆ. ಅಷ್ಟು ದುರ್ಮಾರ್ಗಿಯಾಗಿದ್ದ. ಅದೇ ಸೌಲನು ಸತ್ತಾಗ ಶವವೂ ಕೂಡ ಸಮಾಧಿ ಮಾಡದಂತೆ ಬಿದ್ದಿರುವಾಗ ಯಾರೋ ಹೋಗಿ ದಯತೋರಿಸಿ ಸೌಲನ ಪಾರ್ಥಿವ ಶವವನ್ನು ತಂದು ಸಮಾಧಿ ಕಾರ್ಯಕ್ರಮ ಮಾಡಿದ್ದಕ್ಕೆ ಅದನ್ನು ತಿಳಿದುಕೊಂಡಂತಹ ದಾವೀದನು ಏನ್ಮಾಡುತ್ತಾನೆ? ಅವರನ್ನು ತನ್ನ ಹತ್ತಿರಕ್ಕೆ ಕರೆದು, ನೀವು ಮಾಡಿರುವ ಉಪಕಾರಕ್ಕಾಗಿ ದೇವರು ನಿಮಗೆ ಬಹಳವಾಗಿ ಆಶೀರ್ವದಿಸಲಿ. ನನಗೆ ಈ ಯಹೂದ್ಯರು ರಾಜನಾಗಿ ಆರಿಸಿಕೊಂಡಿದ್ದಾರೆ, ನನ್ನಿಂದ ನಿಮಗೆ ಯಾವ ಹಾನಿ ಆಗುವುದಿಲ್ಲ. ಮಾತ್ರವಲ್ಲ, ನಾನು ಖಚಿತವಾಗಿಯೂ ನಿಮಗೆ ಉಪಕಾರ ಮಾಡುತ್ತೇನೆ. ಇಲ್ಲಿ ಏನು ಕಾಣಿಸುತ್ತೆ ನಿಮಗೆ? ದಾವೀದನಲ್ಲಿ ದೈವತ್ವ ಕಾಣಿಸಿಕೊಳ್ಳುತ್ತಿದೆ, ಸೌಲನೊಳಗೆ ದುರಾತ್ಮ ಕಾಣಿಸಿಕೊಳ್ಳುತ್ತಿದೆ. ಈಗ ಜಾಗ್ರತೆಯಿಂದ ಕೇಳ್ರಿ. ದಾವೀದನು ಯಾವಾಗ ಯಹೂದ ಪಟ್ಟಣಕ್ಕೆ, ಯಹೂದ ಪ್ರಾಂತ್ಯಕ್ಕೆ ಬಂದನೋ ಆಗ ದೇವರೇನ್ ಮಾಡುತ್ತಾರೆ? ಆ ಪ್ರಜೆಗಳ ಮೂಲಕ ದಾವೀದನನ್ನು ಯಹೂದ ಪ್ರಜೆಗಳ ಮೇಲೆ ರಾಜನನ್ನಾಗಿ ಅಭಿಷೇಕ ಮಾಡುತ್ತಾರೆ. ಆ ಯಹೂದ ಪ್ರಾಂತ್ಯದ ಯಹೂದ್ಯರೆಲ್ಲರೂ ಬಂದೇನ್ ಮಾಡ್ತಾರೆ? ದಾವೀದನಿಗೆ ರಾಜನನ್ನಾಗಿ ಅಭಿಷೇಕಿಸುತ್ತಾರೆ. ಈಗ ಜಾಗ್ರತೆಯಿಂದ ಕೇಳ್ರಿ, ಇಸ್ರಾಯೇಲ್ ರಾಜ್ಯದಲ್ಲಿ ಒಟ್ಟು ಎಷ್ಟು ಜನ ಸೈನಿಕರು ಹೇಳಿ? ಮೂರು ಲಕ್ಷದ ಮೂವತ್ತು ಸಾವಿರ ಮಂದಿ, ರೈಟ್?
ಆದರೆ ಇಲ್ಲಿ ನಾವು ನೋಡುತ್ತೇವೆ, ದೇವರು ಯಾರ ಮೇಲೆ ದಾವೀದನಿಗೆ ರಾಜನನ್ನಾಗಿ ಆರಿಸಿಕೊಳ್ಳುತ್ತಾರೆ ಹೇಳಿ? ಇಡೀ ಇಸ್ರಾಯೇಲ್ಯರ ಮೇಲೆ. ಅಂದರೆ ವಾಸ್ತವದಲ್ಲಿ ದಾವೀದನು ಯಾರ ಮೇಲೆ ಪರಿಪಾಲನೆ ಮಾಡಬೇಕು? ಇಡೀ ಇಸ್ರಾಯೇಲ್ಯರ ಮೇಲೆ ಪರಿಪಾಲನೆ ಮಾಡಬೇಕು. ಅಂದರೆ ಅವನಿಗೆ ಎಷ್ಟು ಮಂದಿ ಸೈನಿಕರಿರಬೇಕು? ಮೂರು ಲಕ್ಷದ ಮೂವತ್ತು ಸಾವಿರ ಜನರ ಮೇಲೆ ಪರಿಪಾಲನೆ ಮಾಡಬೇಕು. ಆದರೆ ಯಾವ ದಿನ ದೇವರು ದಾವೀದನನ್ನು ಆಶೀರ್ವದಿಸುವಂತಹ ದಿನ ಬಂದಿತೋ, ಯಾವುದರಿಂದ ಪ್ರಾರಂಭಿಸಿದ್ರು ಗೊತ್ತಾ? ಮೂರು ಲಕ್ಷ ಜನರೊಂದಿಗೆ ಪ್ರಾರಂಭಿಸಲಿಲ್ಲ. ಮತ್ಯಾರಿಂದ? ಮೂವತ್ತು ಸಾವಿರ ಜನರಿಂದಲೇ ಪ್ರಾರಂಭಿಸಿದರು. ದಾವೀದನೇ, ಇಸ್ರಾಯೇಲ್ಯರ ಮೇಲೆ ನಿನ್ನನ್ನು ರಾಜನನ್ನಾಗಿ ಆರಿಸಿಕೊಂಡಿದ್ದೇನೆ, ಆದರೆ ಮೊದಲು ನೀನು ಮೂವತ್ತು ಸಾವಿರದೊಂದಿಗೆ ಪ್ರಾರಂಭಿಸು, ಪರಿಪಾಲನೆ ಪ್ರಾರಂಭಿಸು. ಯಹುದಾ ಗೋತ್ರಕ್ಕೆ ಸಂಬಂಧಪಟ್ಟಂತಹ, ಯಹೂದ್ಯರಿಗೆ ಸಂಬಂಧಪಟ್ಟ ಅವರ ಮೇಲೆ ನೀನು ಪರಿಪಾಲನೆಯನ್ನು ಪ್ರಾರಂಭಿಸುವನ್ನುತ್ತಾರೆ. ಅಂದರೆ ದೇವರು ನಿಮ್ಮನ್ನು ಆಶೀರ್ವದಿಸಬೇಕು ಎಂದು ನೀವು ಊಹಿಸಿದರೂ ಕೂಡ, ದೇವರು ನಿಮ್ಮನ್ನು ಆಶೀರ್ವದಿಸಬೇಕು ಎಂದು ನೀವು ಯೋಚಿಸಿದರೂ ಕೂಡ, ಅಥವಾ ದೇವರು ಕೂಡ ಉದ್ದೇಶಿಸಿದರೂ ಸಹ ಆತನು ನಿಮಗೆ ಕ್ರಮಕ್ರಮವಾಗಿ ಆಶೀರ್ವದಿಸುತ್ತಾರೆ ಹೊರತು ಹಠಾತ್ತಾಗಿ ಸಡನ್ನಾಗಿ ಒಂದೇ ಸಾರಿ ನಿಮ್ಮನ್ನು ಉನ್ನತಕ್ಕೆ ಕರೆದೊಯ್ಯುವ ಸಾಧ್ಯತೆ ಇರೋದಿಲ್ಲ. ನಡು ಮಧ್ಯದಲ್ಲಿರುವ ಸಿರಿ ಸಂಪತ್ತು ಅನ್ನುತ್ತಾರಲ್ಲವೇ, ಸಡನ್ನಾಗಿ ಬರುವಂತಹ ಸಿರಿ ಸಂಪತ್ತು. ಕೆಲವರನ್ನು ನಾವು ನೋಡುತ್ತೇವೆ, ಸಡನ್ನಾಗಿ ಐಶ್ವರ್ಯವಂತರಾಗ್ತಾರೆ, ಸಡನ್ನಾಗಿಯೇ ಮಾಯವಾಗಿ ಹೋಗ್ತಾರೆ. ಕೆಲವೊಂದು ಜನ ಸೇವಕರಿಗೆ ನಾವು ನೋಡ್ತಾ ಇರ್ತೇವೆ ಸೋಷಿಯಲ್ ಮೀಡಿಯಾದಲ್ಲಿ, ಅಲ್ಲಿ ಇಲ್ಲಿ ಸಡನ್ ಆಗಿ ಕಾಣಿಸಿಕೊಳ್ತಾರೆ, ಸಡನ್ ಆಗಿ ಮಾಯವಾಗ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸುವುದು ಮಾತ್ರ ಸಡನ್ ಆಗಿ ಓವರ್ ನೈಟ್, ಮಿಡ್ ನೈಟ್ ಮಿಲಿನಿಯರ್ ಆಗಿ ಮಾಡುವ ದೇವರು ಅಲ್ಲ. ಇದಕ್ಕೆ ಉದಾಹರಣೆ ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯ ನೋಡೋಣ ಬನ್ನಿ. ಇಪ್ಪತ್ತಾರನೇ ಅಧ್ಯಾಯ, ಅದರಲ್ಲಿ ಹನ್ನೆರಡನೇ ವಚನ ಓದುತ್ತೇನೆ, ಕೇಳ್ರಿ. ಇಸಾಕನು ಆ ದೇಶದಲ್ಲಿದ್ದವನಾಗಿ ಬೀಜ ಬಿತ್ತಿ ಆ ವರುಷ ನೂರರಷ್ಟು ಫಲ ಹೊಂದಿದನು. ಯೆಹೋವನು ಅವನನ್ನು ಆಶೀರ್ವದಿಸಿದ್ದರಿಂದ ಆ ಮನುಷ್ಯನು ದೊಡ್ಡ ಆಸ್ತಿವಂತನಾದನು. ಹೇಗೆ? ಅವನು ದೊಡ್ಡ ಆಸ್ತಿವಂತನು ಆಗುವವರೆಗೂ ಕ್ರಮ ಕ್ರಮವಾಗಿ ಅಭಿವೃದ್ಧಿ ಹೊಂದುತ್ತಾ ಇದ್ದನು. ಕ್ರಮ ಕ್ರಮವಾಗಿ, ಅದು ದೇವರ ಪದ್ಧತಿ. ಮತ್ತೊಮ್ಮೆ ಹೇಳ್ತೇನೆ, ದೇವರು ನಿಮ್ಮನ್ನು ಆಶೀರ್ವದಿಸಬೇಕೆಂದಿರುವಾಗ ದೇವರು ನಿಮ್ಮನ್ನು ಲಿಫ್ಟಲ್ಲಿ ಮೇಲಕ್ಕೆ ಒಯ್ಯಲ್ಲ. ಹೇಗೆ? ದೇವರು ನಿಮ್ಮನ್ನು ಮೇಲಕ್ಕೆ ಒಯ್ಯಬೇಕು, ಉನ್ನತ ಸ್ಥಿತಿಗೆ ಒಯ್ಯಬೇಕು ಎಂದು ದೇವರು ಉದ್ದೇಶಿಸಿದರೂ ಕೂಡ ನಿಮ್ಮನ್ನು ಲಿಫ್ಟಲ್ಲಿ ಮಾತ್ರ ಉನ್ನತಕ್ಕೆ ಒಯ್ಯಲ್ಲ. ಈಗ ನಿಮಗೆ ಒಂದು ಪ್ರಶ್ನೆ ಕೇಳ್ತೇನೆ, ಲಿಫ್ಟಲ್ಲಿ ಹೋಗೋದು ಕ್ಷೇಮ ಅಂತೀರೋ, ಒಂದೊಂದು ಹೆಜ್ಜೆ ಇಡುತ್ತಾ ಸ್ಟೆಪ್ಸ್ ಮೇಲೆ ಹೋಗುವುದು ಕ್ಷೇಮ ಅಂತೀರಾ? ನೀವೇ ಹೇಳಬೇಕು. ಲಿಫ್ಟಲ್ಲಿ ಹೋಗುವುದು ಆರೋಗ್ಯಕರವಾಗಿದೆ ಅಂತೀರಾ, ಇಲ್ಲವೇ ಮೆಟ್ಟಲುಗಳನ್ನು ಹತ್ತಿ ಮೇಲೆ ಹೋಗುವುದು ಆರೋಗ್ಯಕರವಾಗಿದೆ ಅಂತೀರಾ? ನೀವೇ ಹೇಳಬೇಕು. ಏನಂತೀರಿ? ನಾನೇ ಹೇಳ್ತೇನೆ ಕೇಳಿ.
ನಿಮ್ಮ ಮುಂದೆ ಒಂದು ಕಡೆ ಲಿಫ್ಟ್ ಇದೆ, ಪಕ್ಕದಲ್ಲಿ ಮೆಟ್ಟಲುಗಳಿವೆ. ಮೂರನೇ ಅಂತಸ್ತಿಗೆ ಹೋಗಬೇಕು. ನೀವೇನ್ ಮಾಡ್ತೀರಿ ಹೇಳಿ? ಆ ಲಿಫ್ಟು ಈ ರೀತಿ ಕ್ಲೋಸ್ ಆಗುತ್ತಾ ಇರುತ್ತೆ. ಓಡೋಡಿ ಹೋಗಿ ಕಾಲಾದರೂ ಇಡ್ತೀರಿ, ಕೈಯಾದರೂ ಇಡ್ತೀರಿ, ಕುತ್ತಿಗೆಯಾದರೂ ಇಡ್ತೀರಿ. ಯಾವುದ್ರೊಳಗೆ? ಆ ಲಿಫ್ಟ್ ಒಳಗಡೆ ಕುತ್ತಿಗೆ ಆದರೂ ಇಡ್ತೀರಿ. ಎದಕ್ಕಾಗಿ? ಹೋಗ್ತಾ ಇದೆ, ಹೋಗ್ತಾ ಇದೆ, ಮೇಲಕ್ಕೆ ಹೋಗ್ತಿದೆ. ಎಷ್ಟೋ ಅವಸರದಿಂದ ಒಳಗಡೆ ಹೋಗ್ತೀರಿ, ಮೇಲಕ್ಕೆ ಹೋಗುವಾಗ ಮಧ್ಯದಲ್ಲಿ ನಿಂತಿತ್ತು ಅಂದ್ಕೊಳ್ಳಿ, ನಿಮ್ಮ ಕತೆ ಮುಗಿದೋಯ್ತು. ಸಹೋದರ ಸಹೋದರಿಯರೇ, ಅರ್ಥ ಮಾಡಿಕೊಳ್ಳಿರಿ. ಯಾವತ್ತೇ ಆಗಲಿ ಲಿಫ್ಟ್ಗಿಂತಲೂ ಮೆಟ್ಟಲುಗಳೇ ಕ್ಷೇಮ, ಸ್ಟೆಪ್ ಬೈ ಸ್ಟೆಪ್. ಉದಾಹರಣೆ ಹೇಳ್ತೇನೆ ಕೇಳಿ, ನಿಮಗೆ ಅರ್ಥ ಆಗುವ ಹಾಗೆ. ಯೋಸೇಫನಿಗೆ ಅವನ ಅಣ್ಣಂದಿರು ದ್ವೇಷಿಸುತ್ತಾರೆ, ದೂಷಿಸುತ್ತಾರೆ, ಪ್ರತಿಕಾರ ಬೆಳೆಸ್ಕೊಳ್ತಾರೆ, ಅಸೂಯೆಯಿಂದ ಮಾರಿಬಿಡ್ತಾರೆ. ಕೊನೆಗೆ ಫತಿಫರನ ಮನೆಯಲ್ಲಿ ಮೊದಲು ಒಬ್ಬ ಆಳಾಗಿ ಜಾಯಿನ್ ಆಗ್ತಾನೆ. ಹೇಗೆ ಆಳಾಗಿ ಜಾಯಿನ್ ಆಗ್ತಾನೆ? ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯದಲ್ಲಿ ನೀವು ಜಾಗ್ರತೆಯಿಂದ ಓದುವುದಾದರೆ ಮೊದಲು ಅಲ್ಲಿ ಒಬ್ಬ ಆಳಾಗಿ ಜಾಯಿನ್ ಆಗ್ತಾನೆ. ಯೋಸೇಫನ ಸಂಗಡ ಯೆಹೋವನು ಇರುವುದನ್ನು ಫೊತೇಫರನು ನೋಡಿ ತನ್ನ ಹತ್ತಿರದಲ್ಲಿ ಸೇವೆ ಮಾಡುವ ಸೇವಕನನ್ನಾಗಿ ಇಟ್ಟುಕೊಂಡನು. ಏನಂತೆ? ಮೊದಲು ತನ್ನ ಮನೆಯಲ್ಲಿ ಆಳನ್ನಾಗಿ ಇಟ್ಟುಕೊಳ್ತಾನೆ. ಈಗ ಯೋಸೇಫನ ಸಂಗಡ ಯೆಹೋವನೇ ಇದ್ದಾರೆ ಎಂದು ಅರಿತುಕೊಂಡು ತನ್ನ ಹತ್ತಿರ ಇದ್ದುಕೊಂಡು ಸೇವೆ ಮಾಡುವವನಾಗಿ ಯೋಸೇಫನಿಗೆ ಫೊತಿಫರನು ಇಟ್ಟುಕೊಳ್ಳುತ್ತಾನೆ. ಈಗ ಪ್ರಮೋಷನ್ ಬಂತೋ ಇಲ್ಲವೋ? ಸ್ಟಾರ್ಟಿಂಗ್ ಪಾಯಿಂಟ್ ಏನದು? ಮನೆಯಲ್ಲಿ ಆಳು. ಈಗ ಫೊತೇಫರನಿಗೆ ಪರ್ಸನಲ್ ಅಸಿಸ್ಟೆಂಟ್ ಆಗಿ ತಯಾರಾದ. ಅವನಿಗೆ ಕೊಡುವ ಪ್ರತಿ ಕೆಲಸ ಅದ್ಭುತವಾಗಿ ಮಾಡ್ತಿದ್ದಾನೆಂದು ನೆನೆಸಿ ಫೊತೇಫರನು ಏನ್ ಮಾಡ್ತಾನೆ ಗೊತ್ತಾ? ತನ್ನ ಮನೆಯ ಮೇಲೆಲ್ಲ ಅವನಿಗೆ ಮ್ಯಾನೇಜರನ್ನಾಗಿ ಮಾಡುತ್ತಾನೆ. ಆದರೆ ಮೊದಲು ಎಲ್ಲಿ ಸ್ಟಾರ್ಟ್ ಆಯ್ತು? ಆಳಿನಿಂದ. ಆನಂತರ ಪರ್ಸನಲ್ ಸೆಕ್ರೆಟರಿಯಾದ, ಆನಂತರ ಮನೆಯ ಮೇಲೆಲ್ಲ ಮೇಲ್ವಿಚಾರಕನಾಗಿ ಆಗುತ್ತಾನೆ. ಆ ನಂತರ ಯೋಸೇಫನ ಮೇಲೆ ಫೊತಿಫರನ ಹೆಂಡತಿ ಒಂದು ಅಪರಾಧ ಹೊರಿಸ್ತಾಳೆ. ಯೋಸೇಫನು ನನಗೆ ಹಾಳು ಮಾಡಲು ಬಂದಿದ್ದ ಅಂದಾಗ ಫೊತಿಫರನು ಅದನ್ನು ನಂಬಿ ಯೋಸೇಫನನ್ನು ಜೈಲೊಳಗೆ ಹಾಕಿಸುತ್ತಾನೆ. ಈಗ ಜೈಲೊಳಗೆ ಬಿದ್ದಿರುವಂತಹ ಯೋಸೇಫನು ಏನಾಗುತ್ತಾನೆ ಗೊತ್ತಾ? ಸೆರೆವಾಸಿ. ಸೆರೆಮನೆಯೊಳಗೆ ಕೈದಿಯಾಗಿ ಬಿದ್ದಾಗಲೂ ಸಹ ಬೈಬಲ್ ಹೇಳ್ತದೆ, ಯೆಹೋವನು ಯೋಸೇಫನ ಸಂಗಡ ಇದ್ದರು. ಸಹೋದರ ಸಹೋದರಿಯರೇ, ದಯವಿಟ್ಟು ಕೇಳ್ರಿ, ದೇವರು ನಿಮ್ಮ ಸಂಗಡ ಇರಲಾರದೆ ನೀವು ಜೈಲ್ ಹೊರಗಡೆ ಇರುವುದಕ್ಕಿಂತಲೂ ದೇವರ ಜೊತೆ ಹೊಂದಿಕೊಂಡು ನೀವು ಜೈಲ್ ಒಳಗಡೆ ಇದ್ರೂ ಕೂಡ ನಿಮಗೆ ಕ್ಷೇಮವಾಗಿರುತ್ತೆ, ಭಾಗ್ಯ ಎಂದು ನಂಬಿರಿ. ದೇವರು ಇಲ್ಲದೆ ನೀವು ಒಂದು ದೊಡ್ಡ ಉದ್ಯೋಗ ಹೊಂದಿಕೊಳ್ಳುವುದಕ್ಕಿಂತಲೂ ದೇವರನ್ನು ಹೊಂದಿಕೊಂಡು ಒಬ್ಬ ನಿರುದ್ಯೋಗಿ ಆಗಿರುವುದೇ ನಿಮಗೆ ಕ್ಷೇಮವು, ಆಶೀರ್ವಾದವು ಎಂದು ನಂಬಿರಿ. ದೇವರು ಇಲ್ಲದೆ ನೀವು ಒಂದು ದೊಡ್ಡ ಪ್ಯಾಲೇಸ್ನಲ್ಲಿರುವುದಕ್ಕಿಂತಲೂ ದೇವರನ್ನು ಹೊಂದಿಕೊಂಡು ಒಂದು ಹಳ್ಳಿಯಲ್ಲಿ, ಒಂದು ಗುಡಿಸಲಿನಲ್ಲಿ ಇರುವಂಥದ್ದೇ ಆಶೀರ್ವಾದ. ಯೆಹೋವನು ಯೋಸೇಫನ ಸಂಗಡ ಇದ್ದದ್ದರಿಂದ ಸೆರೆಮನೆಯ ಅಧಿಪತಿ ಯೋಸೇಫನಿಗೆ ಕನಿಕರ ತೋರಿಸಿರುವುದರಿಂದ, ಓದೋಣ ಬನ್ನಿ ಏನಿದೆ ಎಂದು. ಆದಿಕಾಂಡ ಮೂವತ್ತೊಂಬತ್ತನೇ ಅಧ್ಯಾಯ. ಆ ಸೆರೆಮನೆಯ ಅಧಿಪತಿ ಆ ಸೆರೆಮನೆಯಲ್ಲಿರುವಂತಹ ಕೈದಿಗಳೆಲ್ಲರನ್ನು ಯೋಸೇಫನ ಕೈಗೆ ಒಪ್ಪಿಸಿದನು. ಅವರು ಅಲ್ಲಿ ಏನೆಲ್ಲಾ ಮಾಡಿದರೋ ಅದನ್ನು ಅವನೇ ಮಾಡಿಸಿದನು. ಏನಾದನು ಹೇಳ್ರಿ? ಕೈದಿಯಾಗಿ ಎಂಟರಾದ, ಆದರೆ ಕೈದಿಯಾಗಿಯೇ ಉಳ್ಕೊಳ್ಳಲಿಲ್ಲ. ಕೈದಿಗಳೆಲ್ಲರ ಮೇಲೆಯೂ ಪರಿಪಾಲನೆ ಮಾಡುವವನಾದ. ಸಡನ್ ಆಗಿ ಒಂದು ವಾರ್ತೆ ಬರುತ್ತೆ ಯೋಸೇಫನಿಗೆ ಫರೋಹನ ಬಳಿಯಿಂದ. ಅಲ್ಲಿಗೆ ಹೋಗ್ತಾನೆ, ಏನು ಸಂಗತಿ? ನನಗೊಂದು ಕನಸು ಬಿದ್ದಿದೆ, ನನ್ನ ದೇಶದಲ್ಲಿ ಯಾರೂ ಆ ಕನಸಿನ ಅರ್ಥ ಹೇಳ್ತಾ ಇಲ್ಲ, ನೀನು ಹೇಳಬಲ್ಲಿಯಾ? ನಾನು ಹೇಳಲಾರೆ, ಆದರೆ ನಾನು ಸೇವಿಸುತ್ತಿರುವ ನನ್ನ ದೇವರು ನಿನ್ನ ಕನಸಿನ ಅರ್ಥ ಏನೆಂದು ಹೇಳಬಲ್ಲರು ಎಂದು ಹೇಳಿ ಕನಸಿನ ಅರ್ಥ ಹೇಳ್ತಾನೆ. ಅದನ್ನು ಕೇಳಿದ ಫರೋಹನು ಏನ್ ಮಾಡ್ತಾನೆ? ತನ್ನ ಉಂಗುರವನ್ನು ತೆಗೆದು ಯೋಸೇಫನಿಗೆ ತೊಡಗಿಸಿ ಹೇಳುತ್ತಾನೆ, ಈ ದೇಶಕ್ಕೆ ನೀನೇ ಪ್ರಧಾನ ಮಂತ್ರಿಯಾಗಿರಬೇಕು ಎಂಬ ಘೋಷಣೆ ಮಾಡುತ್ತಾನೆ. ಈಗ ಏನಾದನು ಹೇಳ್ರಿ, ಯೋಸೇಫನು ದೇಶವನ್ನೇ ಪರಿಪಾಲಿಸುವಂತಹ ಪ್ರಧಾನಮಂತ್ರಿಯಾದ. ಆದರೆ ಎಲ್ಲಿ ಸ್ಟಾರ್ಟ್ ಆಯ್ತು? ಅದೇ ದೇಶದ ಫೊತೇಫರನ ಮನೆಯಲ್ಲಿ ಕೂಲಿ ಆಳಾಗಿ ಸ್ಟಾರ್ಟ್ ಆಯಿತು. ಸಹೋದರ ಸಹೋದರಿಯರೇ, ದೇವರು ನಿಮ್ಮನ್ನು ಹೆಚ್ಚಿಸುವಾಗ ಸಡನ್ನಾಗಿ ಹೆಚ್ಚಿಸುವುದಾದರೆ ನೀವು ಬ್ಯಾಲೆನ್ಸ್ ಕಳೆದುಕೊಳ್ತೀರಿ. ಸೌಲನ ಜೀವಿತದಲ್ಲಿ ಅದೇ ನಡೆದಿತ್ತು. ಕತ್ತೆಗಳನ್ನು ಮೇಯಿಸುವವನನ್ನು ಸಡನ್ನಾಗಿ ರಾಜನನ್ನಾಗಿ ಮಾಡಿದ್ರೆ ಹ್ಯಾಂಡಲ್ ಮಾಡ್ಲಿಕ್ಕಾಗಲಿಲ್ಲ ಪ್ರಿಯರೇ. ದೇಶವನ್ನು ದೇಶವನ್ನು ಅಲ್ಲಕಲ್ಲೋಲವಾಗಿ ಮಾಡಿದ. ಈ ದಿನ ನಿಮ್ಮಲ್ಲಿಯೂ ಕೂಡ ಕೆಲವರು ದೇವರ ಬಳಿಯಿಂದ ದೊಡ್ಡ ಆಶೀರ್ವಾದಗಳನ್ನು, ದೊಡ್ಡ ದಿವ್ಯ ದಾನಗಳನ್ನು ನೀವು ಬೇಡಿಕೊಳ್ತಾ ಇದ್ದೀರಿ, ಆಶಿಸುತ್ತೀರಿ, ಅದು ನಿಜ. ಆದರೆ ಸಡನ್ ಆಗಿ ದೇವರು ನಿಮ್ಮನ್ನು ದೊಡ್ಡದಾಗಿ ಆಶೀರ್ವದಿಸುವುದಾದರೆ ನೀವು ಹ್ಯಾಂಡಲ್ ಮಾಡ್ಲಿಕ್ಕಾಗದೇ ಇರೋದ್ರಿಂದ ಅದು ಕೂಡ ಕಷ್ಟವೇ. ಹಾಗಾಗಿ ಏನ್ ಮಾಡ್ತಾರೆ ದೇವರು? ಸ್ಟೆಪ್ ಬೈ ಸ್ಟೆಪ್ ಆಶೀರ್ವದಿಸ್ತಾರೆ. ಸಹೋದರರೇ, ಸಹೋದರಿಯರೇ, ದೇವರಿಗೆ ನಿಮ್ಮ ವಿಷಯದಲ್ಲಿ ಉನ್ನತವಾದ ಉದ್ದೇಶಗಳಿವೆ. ಆದರೆ ಆ ಉನ್ನತವಾದ ಉದ್ದೇಶಗಳನ್ನು ಆತನು ನಿಮ್ಮ ವಿಷಯದಲ್ಲಿ ನೆರವೇರಿಸಬೇಕಾದರೆ ಆತನು ಚಿಕ್ಕ ಉದ್ಯೋಗದಿಂದಲೇ ಸ್ಟಾರ್ಟ್ ಮಾಡ್ತಾರೆ ಎಂಬುದನ್ನು ಮರೆಯಬೇಡಿರಿ. ಆ ದಿನ ದಾವೀದನು ತನ್ನ ಬಳಿಯಲ್ಲಿ ಜನರೆಲ್ಲರನ್ನೂ ಸಮಕೂಡಿಸಿಕೊಳ್ಳುತ್ತಾನೆ. ನಲವತ್ತು ವರ್ಷಗಳವರೆಗೂ ದಾವೀದನು ಪರಿಪಾಲನೆ ಮಾಡಿದ ಕಾರಣ ಯೆಹೋವನ ಚಿತ್ತಾನುಸಾರವಾಗಿ ಆತನ ಪ್ರಜೆಗಳಿಗೆ ದಾವೀದನು ಸೇವೆ ಮಾಡಿದನು ಎಂಬುದಾಗಿ ಹೊಸ ಒಡಂಬಡಿಕೆಯಲ್ಲಿ ಬರೆಯಲಾಗಿದೆ. ಏನ್ ಮಾಡಿದನಂತೆ? ಪರಮಾಧಿಕಾರ ಚಲಾಯಿಸಲಿಲ್ಲ, ಆದರೆ ಪ್ರೀತಿಯಿಂದ ಸೇವೆ ಮಾಡಿದನಂತೆ. ಅದೇ ದೇವರು ಕೋರಿಕೊಂಡ ವಿಧಾನ. ಅದಕ್ಕಾಗಿಯೇ ಆ ಕಾಲಕ್ಕೆ ಏನೆಂದು ಕರೆಯುತ್ತಾರೆ ಗೊತ್ತಾ? ಸುವರ್ಣ ಯುಗ. ದಾವೀದನು ಪರಿಪಾಲಿಸಿರುವ ಕಾಲಕ್ಕೆ ಸುವರ್ಣ ಯುಗ ಎಂದು ಕರೆದರು. ಯಾರಿಗೂ ಯಾವತ್ತೂ ಬೆದರಿಸಲಿಲ್ಲ, ಯಾರನ್ನು ಬಾಧಿಸಲಿಲ್ಲ, ಪರಮಾಧಿಕಾರ ಚಲಾಯಿಸುವ ಡಿಕ್ಟೇಟರ್ ಆಗಿ ಯಾವತ್ತೂ ವ್ಯವಹರಿಸಲಿಲ್ಲ. ದೇಶಕ್ಕೆಲ್ಲ ಒಬ್ಬ ತಂದೆಯಂತೆ ವ್ಯವಹರಿಸುತ್ತಾನೆ. ದೇಶವನ್ನೆಲ್ಲ ತನ್ನ ಭುಜದ ಮೇಲೆ ಹೊತ್ತುಕೊಂಡು ಪರಿಪಾಲನೆ ಮಾಡುವ ಪ್ರಯತ್ನ ಮಾಡುತ್ತಾನೆ, ಪ್ರೀತಿಯಿಂದ, ದೇವರ ಸಹಾಯದಿಂದ. ಅದು ನಿಸ್ವಾರ್ಥತೆಯಿಂದ ಕೂಡಿದ ಜೀವಿತವಾಗಿತ್ತು. ದಾವೀದನು ಬಹಳ ಕಾಲದಿಂದ ಹೊಟ್ಟೆ ಹಸಿವಿನಿಂದ ಬಳಲಿದ್ದ, ಕಣ್ಣೀರಿನಿಂದ ಬಳಲಿದ, ಕಷ್ಟಗಳಲ್ಲಿ ಮುಳುಗಿ ಹೋದ. ಆದರೆ ದೇವರು ಕನಿಕರಿಸುವಂತಹ ಒಂದು ದಿನ ಬಂದೇ ಬಿಟ್ಟಿತು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅಯ್ಯ, ನಾವು ಕೂಡ ಹೊಟ್ಟೆ ಹಸಿವಿನಿಂದ ಬಳಲುತ್ತಿದ್ದೇವೆ, ತಿನ್ನಲು ಸರಿಯಾಗಿ ಆಹಾರ ಕೂಡ ಇಲ್ಲ, ಕಣ್ಣೀರೇ ಪ್ರತಿದಿನ ನನ್ನ ಸಂಗಾತಿಯಾಗಿ ಬಿಟ್ಟಿದೆ, ಕಷ್ಟಗಳೇ ನನ್ನೊಂದಿಗೆ ಮಲಗುತ್ತಿವೆ, ಯಾವಾಗ ಒಳ್ಳೆ ದಿನಗಳು ಬರ್ತವೆ ಎಂದು ಗೊತ್ತಿಲ್ಲ. ದಾವೀದನಿಗೂ ಕೂಡ ಅವನ ಜೀವಿತದಲ್ಲಿ ಒಳ್ಳೆ ದಿನಗಳು ಯಾವಾಗ ಬರ್ತವೆ ಎಂದು ಅವನಿಗೆ ಗೊತ್ತಿರಲಿಲ್ಲ. ಆದರೆ ಒಂದು ದಿನ ಬಂದೇ ಬಿಟ್ಟಿತು. ಏನದು? ಇರುವ ಸ್ಥಿತಿಯಿಂದ ಇನ್ನು ಉನ್ನತ ಸ್ಥಿತಿಗೆ ಸೇರುವಂತಹ ದಿನವನ್ನು ದೇವರು ದಾವೀದನ ಜೀವಿತದಲ್ಲಿ ಅನುಗ್ರಹಿಸಿದರು. ಕೇಳಿರಿ, ದಾವೀದನು ಯಾವ ದೇವರನ್ನು ಸೇವಿಸಿದನೋ ಅದೇ ದೇವರನ್ನು ಈ ದಿನ ನೀವು ನಾನು ಸೇವಿಸ್ತಿದ್ದೇವೆ. ದಾವೀದನನ್ನು ಯಾವ ದೇವರು ಕನಿಕರಿಸಿ ಕಷ್ಟಗಳನ್ನು ತೊಲಗಿಸಿ ಕಣ್ಣೀರನ್ನು ಒರೆಸಿ ಅದ್ಭುತವಾದ ಸ್ಥಾನಕ್ಕೆ ಕೊಂಡೊಯ್ದರು, ಅದೇ ದೇವರು ನಿಮ್ಮ ಜೀವಿತದಲ್ಲಿಯೂ ಕೂಡ ನಿಮ್ಮ ಕಷ್ಟಗಳನ್ನು ತೀರಿಸಿ ನಿಮ್ಮ ಕಣ್ಣೀರನ್ನು ಒರೆಸಿ ನಿಮ್ಮನ್ನು ಸಂತೃಪ್ತಿಗೊಳಿಸುವ ದಿನ ಶೀಘ್ರದಲ್ಲೇ ಬರುವಂಥದ್ದಾಗಿದೆ. ಇದನ್ನು ನಂಬುವಂಥವರಿರುವುದಾದರೆ ನನ್ನೊಂದಿಗೆ ಸೇರಿ ಪ್ರಾರ್ಥನೆ ಮಾಡುವಿರಾ? ಈ ಪ್ರಾರ್ಥನೆಯಲ್ಲಿ ನನ್ನೊಂದಿಗೆ ಸೇರಿ ಐಕ್ಯವಾಗಿರುವಿರಾ? ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಬಹುನೇರವಾಗಿ ಬಹು ಸ್ಪಷ್ಟವಾಗಿ ನಮ್ಮೆಲ್ಲರೊಂದಿಗೆ ಮಾತನಾಡಿದ್ದೀರಿ. ನೀವು ಆರಿಸಿಕೊಂಡಿರುವ ದಾವೀದನ ಜೀವಿತದ ಮೂಲಕ ನಮಗೆ ಎಷ್ಟೋ ಪಾಠಗಳನ್ನು ಕಲಿಸುತ್ತಾ ಇದ್ದೀರಿ. ನೀವು ವಿಸರ್ಜಿಸಿ ಬಿಟ್ಟಿರುವ ಸೌಲನ ಜೀವಿತದ ಮೂಲಕ ಎಷ್ಟೋ ಎಚ್ಚರಿಕೆಗಳನ್ನು ತಿಳಿಯಪಡಿಸುತ್ತಿದ್ದೀರಿ. ಬಿತ್ತಲ್ಪಟ್ಟ ಈ ವಾಕ್ಯ ನಮ್ಮ ಜೀವಿತದಲ್ಲಿ ಫಲಿಸಿ ನಾವು ಫಲಭರಿತವಾದ ಜೀವಿತ ಜೀವಿಸುವ ಹಾಗೆ ನಮಗೆ ಸಹಾಯ ಮಾಡಿರಿ ದೇವರೇ. ಖಂಡಿತವಾಗಿಯೂ ನಮಗೆ ಒಳ್ಳೆ ದಿನಗಳು ಬರುತ್ತವೆ. ಖಂಡಿತವಾಗಿಯೂ ನೀವು ನಮಗೋಸ್ಕರ ಕೂಡಿಟ್ಟಿರುವಂತಹ ಒಳ್ಳೆ ಭವಿಷ್ಯವನ್ನು ನಾವು ಕಣ್ಣಾರೆ ನೋಡ್ತೇವೆ. ಅದನ್ನು ನೋಡುವುದಕ್ಕಿಂತ ಮುಂಚೆ ನಮ್ಮನ್ನು ನೀವು ಕ್ರಮಕ್ರಮವಾಗಿ ನೀವು ಆಶೀರ್ವದಿಸಬೇಕು ಎಂದು ಆಶಿಸಿ ನಿಮ್ಮ ಕೆಲಸವನ್ನು, ಪ್ರಕ್ರಿಯೆಯನ್ನು ನೀವು ಪ್ರಾರಂಭಿಸಿದಾಗ ನಾವು ಹಠ ಹಿಡಿದು ಇದ್ದ ಸ್ಥಳದಲ್ಲಿ ಕೂತ್ಕೊಳ್ಳುವುದಾದರೆ ನಷ್ಟ ಹೋಗ್ತೇವೆ. ನಿಮ್ಮ ಚಿತ್ತಕ್ಕೆ ವಿಧೇಯರಾಗಿ ನೀವು ಆಶಿಸಿದಂತೆಯೇ ಚಿಕ್ಕ ಚಿಕ್ಕ ಪ್ರಯತ್ನಗಳೊಂದಿಗೆ ದೊಡ್ಡ ಸ್ಥಾನಕ್ಕೆ ಸೇರುವ ಕೃಪೆಯನ್ನು ದಯಪಾಲಿಸಿರಿ. ಅಕಸ್ಮಾತಾಗಿ ಬಂದ ಸಿರಿವಂತಿಕೆ ನಮಗೆ ಬೇಡ ದೇವರೇ. ಸಡನ್ ಆಗಿ ನಾವು ಉನ್ನತ ಸ್ಥಿತಿಗೆ ಹೋದರೆ ತಾಳಿಕೊಳ್ಳಲಿಕ್ಕಾಗಲ್ಲ, ಬ್ಯಾಲೆನ್ಸ್ ಮಾಡಿಕೊಳ್ಳಲಿಕ್ಕಾಗಲ್ಲ. ಹಾಗಾಗಿ ಆ ಕಡೆ ಆತ್ಮೀಕವಾಗಿ ಆಗಿರಬಹುದು, ಆರ್ಥಿಕವಾಗಿ ಆಗಿರಬಹುದು, ಆರೋಗ್ಯ ವಿಷಯದಲ್ಲಾಗಿರ್ಬೋದು, ಸೇವೆಯ ವಿಷಯದಲ್ಲಾಗಿರಬಹುದು, ನಮ್ಮ ಜೀವಿತದಲ್ಲಿ ದೇವರೇ ಬ್ಯಾಲೆನ್ಸ್ ಅವಶ್ಯಕವಾಗಿದೆ. ಅಂತಹ ಜೀವಿತ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.